ಸಮರ್ಥ, ನೀನು ಯಾವ ಪದ ಬರದೆ?
ಅಲ್ವಾ.
ಅಲ್ವಾ ಬರಿತಾ ಇದೀಯಾ? ಹಾಂ, ಇಡು ಅದ್ರ ಮೇಲೆ ಇನ್ನು ಉಳಿದಂಥ ಮಿಂಚುಪಟ್ಟಿನ ಇಡ್ತಾ ಹೋಗು. ನೆಕ್ಸ್ಟು ನೀನು? ಹಬ್ಬ. ಬೀಜಗಳು ಇಡ್ತಿದೆಯಲ್ವಾ? ಹಾಂ, ಸರಿ. ನೆಕ್ಸ್ಟು ಮೈಥಿಲಿ.
ಬೆಟ್ಟ.
ಬೆಟ್ಟ ಅಂತ ಬರ್ಕೊಂಡು ಇಡ್ತಾ ಇದೀಯಾ? Very good. ಬೇರೆ ಕಲರ್ ಮಿಂಚುಪಟ್ಟಿ ತಗೋಬೇಕಾಗಿತ್ತು, ಇರಲಿ, ಮಾಡು. ನೆಕ್ಸ್ಟು ಸಫಾ, ಕಣ್ಣೀರು.
ಕಣ್ಣೀರು.
ಹಾಂ, ಅಲ್ಲಿ ಜಾಗ ಬಿಡಬೇಕು. ಕಾ ಪಕ್ಕದಲ್ಲಿ ಸ್ವಲ್ಪ ಒಂಚೂರು ಜಾಗ ಬಿಡಬೇಕಿಲ್ಲ, ಆಯಿತಾ? ಇಲ್ಲಿ ಜಾಗ ಬಿಡಬೇಕು, ಹಿಂಗೆ ಇಲ್ಲಿ ಬಿಟ್ಬಿಟ್ಟು ಇಡಬೇಕು. ನೀನು ಮೂರು ಅಕ್ಷರದ ಪದ ಬರಿತಿದೆಯಲ್ವಾ?
ಹೌದು.
ಹಾಂ, ಎಷ್ಟನೇ ಕ್ಲಾಸು?
ಒಂದು.
ಒಂದು. ಹಾಂ, ಬರಿ. ನೆಕ್ಸ್ಟು ಸಾನ್ವಿತಾ.
ಕುಬ್ಜ.
ಕುಬ್ಜ. ಆಯಿತಾ? ಜೋಡ್ಸಾಯ್ತಾ? ಈಗ ಏನು ಅನಿಸುತ್ತೆ ಮಕ್ಕಳೇ ನಿಮಗೆ? ಈ ಪದಗಳು ಈ ಥರ ಎಲ್ಲ ಬರೆಯೋದ್ರಿಂದ ಏನು ಅನಿಸುತ್ತೆ ನಿಮಗೆ? ಈಸಿ ಅನಿಸುತ್ತಾ, ಕಷ್ಟ?
ಚೆನ್ನಾಗನ್ಸುತ್ತೆ.
ಚೆನ್ನಾಗಿ ಅನಿಸುತ್ತೆ, ಸರಿ. ಪದಗಳು ಬರೀಲಿಕ್ಕೆ ಸುಲಭ ಅನಿಸುತ್ತಾ, ಕಷ್ಟ ಅನಿಸುತ್ತಾ ಓದಲಿಕ್ಕೆಲ್ಲ? ಸುಲಭ ಅನಿಸುತ್ತಾ? ಕಷ್ಟ ಆಗ್ತಿಲ್ವಾ? ಹಾಂ, ನೆನ್ಪಿಟ್ಕೋಬೋದಲ್ವಾ? ಹಾಂ, ವೆರಿ ಗುಡ್ ಮಕ್ಕಳೇ, ಎಲ್ಲರೂ ಚೆನ್ನಾಗಿ ಮಾಡಿದ್ರಿ. ಇದೇ ಥರ ಬೇರೆ ಬೇರೆ ಪದಗಳನ್ನ ಬರ್ಕೊಂಡು ಮಾಡ್ತಾ ಹೋಗಬೇಕು. ಈಗ ಒಂದು ಪದ ಬರೆದ್ರಲ್ವಾ, ನೆಕ್ಸ್ಟು ಅಲ್ಲಿ ನೀವು ಓದಿದ್ರಲ್ಲ ಅದೇ ಪದಗಳನ್ನು ಇಲ್ಲಿ ಬರೆದ್ರಿ, ಹೌದಲ್ವಾ? ಈಗ ಅದೇ ಥರ ಬೇರೆ ಇನ್ಯಾವ ಪದಗಳನ್ನು ಬಿಟ್ಟಿದ್ರೆ ಅದನ್ನು ಬರ್ಕೊಂಡು ಈ ಥರ ಬೀಜಗಳನ್ನ ಇಡ್ತಾ ಹೋಗಬೇಕು. ಹಾಂ, ಮಾಡಿ.